ನಮಸ್ಕಾರ ಸ್ನೇಹಿತರೆ, PeepalTVಗೆ ಸ್ವಾಗತ. ಇರಾನ್ನಲ್ಲಿ ಈಗ ತುಂಬಾ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇದು ಕಳೆದ ಕೆಲವು ವರ್ಷಗಳಲ್ಲಿ ಆಗಿರುವಂತಹ ಅತಿ ದೊಡ್ಡ ಪ್ರತಿಭಟನೆ. ಸಾವಿರಾರು ಜನರು ದೊಡ್ಡ ದೊಡ್ಡ ನಗರಗಳಲ್ಲಿ ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮೊದಲು ಹಣದುಬ್ಬರ, ಇನ್ಫ್ಲೇಷನ್, ಆಮೇಲೆ ಬೆಲೆ ಏರಿಕೆ, ಆರ್ಥಿಕ ಸಂಕಷ್ಟ, ಇವೆಲ್ಲ ಕಾರಣಗಳಿಗೆ ಜನರು ಬೀದಿಗಿಳಿದಿದ್ರು. ಆದ್ರೆ ಈಗ ಇಡೀ ದೇಶದಲ್ಲಿ ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಪ್ರತಿರೋಧ ಬಂದಿದೆ. ಇದನ್ನ ಅಸೋಸಿಯೇಟೆಡ್ ಪ್ರೆಸ್ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಡೆಸಿದಂತಹ ಮಹಿಳೆ ಜೀವನ ಮತ್ತೆ ಸ್ವಾತಂತ್ರ್ಯ, ವಿಮೆನ್ ಲೈಫ್ ಫ್ರೀಡಮ್ ಪ್ರತಿಭಟನೆಯ ನಂತರದ ಅತಿ ದೊಡ್ಡ ರಾಷ್ಟ್ರವ್ಯಾಪಿ ವಿರೋಧ ಅಂತ ಹೇಳಿದೆ. Human rights activist news agency H R A N A ಪ್ರಕಾರ ಇರಾನ್ನ ಎಲ್ಲ ಮೂವತ್ತ ಒಂದು ಪ್ರಾಂತ್ಯಗಳಲ್ಲಿಯೂ ಕೂಡ ಈ ಇಂತಹ ಪ್ರತಿಭಟನೆಗಳು ಈಗ ನಡೀತಾ ಇದ್ದಾವೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಮತ್ತೆ ಇತರ ಮಾನವ ಹಕ್ಕುಗಳ ಸಂಸ್ಥೆ ಅಲ್ಲಿನ ಸರ್ಕಾರ ಏನೇನು ಮಾಡಿದೆ, ಇಂಟರ್ನೆಟ್ ಸಂಪೂರ್ಣವಾಗಿ ಬಂದ್ ಮಾಡಿದ್ದನ್ನ ಇರ್ಬೋದು, ಅಥವಾ ಅನೇಕರು ಸಾವನ್ನಪ್ಪಿದ್ದನ್ನ ಇರ್ಬೋದು, ಕೊಂದದ್ದನ್ನ ಇರ್ಬೋದು, ಸಾವಿರಾರು ಜನರನ್ನ ಬಂಧನ ಮಾಡಿದ್ದನ್ನ ಇರ್ಬೋದು, ಎಲ್ಲವನ್ನ ಅಮ್ನೆಸ್ಟಿ ಅಂತಹ ಹ್ಯೂಮನ್ ರೈಟ್ ಸಂಸ್ಥೆಗಳು ದಾಖಲು ಮಾಡಿವೆ. ಸೊ ರಕ್ಷಣಾ ಪಡೆಗಳು ಜನರನ್ನ ದಮನ ಮಾಡ್ತಾ ಇದೆ. ಜನ ಆರ್ಥಿಕ ಸಂಕಷ್ಟಗಳಿಂದ ತುಂಬಾ ಬಳಲಿ ಹೋಗಿದ್ದಾರೆ ಇರಾನ್ನಲ್ಲಿ. ಈಗ ಅವರು ಆ ದೇಶದ ಧಾರ್ಮಿಕ ನಾಯಕರ ಅಧಿಕಾರಕ್ಕೆ ಸವಾಲನ್ನ ಹಾಕ್ತಾ ಇದ್ದಾರೆ. ಪ್ರತಿಭಟನೆಗಳು ಇನ್ನೂ ಮುಂದುವರೆದಿವೆ. ಸ್ಥಿತಿ ತುಂಬಾ ಗಂಭ ಗಂಭೀರವಾಗಿದೆ. ಸೊ ಇರಾನ್ನ ಸರ್ಕಾರವನ್ನ ಬೆಂಬಲಿಸುವವರು ಯಾರಿದ್ದಾರೆ? ಇರಾನ್ ಸರ್ಕಾರದ ಭಕ್ತರು, ಮತ್ತೆ ಅಲ್ಲಿನ ಸರ್ಕಾರ ಮತ್ತು ಅಲ್ಲಿನ ಧಾರ್ಮಿಕ ನಾಯಕರು. ಇವರು ಈ ಹೋರಾಟವನ್ನ ವಿದೇಶಿ ಶಕ್ತಿಗಳ ಬೆಂಬಲದಿಂದ ನಡೀತಾ ಇರುವಂತಹ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಅದು ಅಮೆರಿಕ ಮತ್ತೆ ಇಸ್ರೇಲ್ ಫಂಡೆಡ್ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ತಾನು ತೆಗೆದುಕೊಳ್ತಾ ಇರುವಂತಹ ಎಲ್ಲ ಕ್ರಮಗಳನ್ನ ಸಮರ್ಥಿಸಿಕೊಳ್ತಾ ಇದೆ. ಇನ್ನು ಇರಾನ್ ಸರ್ಕಾರವನ್ನ ವಿರೋಧಿಸುವವರು ಯಾರಿದ್ದಾರೆ? ಒಂದು ವರ್ಗ ಇದೆ, ಅವರು ಇರಾನ್ ಸರ್ಕಾರವನ್ನ ವಿರೋಧ ಮಾಡ್ತಾ ಇದ್ದಾರೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಉರುಳಿದಂತಹ ಶಾ ಅಥವಾ ಪಹ್ಲವಿ ರಾಜಪ್ರಭುತ್ವವನ್ನ ಮರಳಿ ಇರಾನ್ನಲ್ಲಿ ತರೋದಕ್ಕೆ, ಸ್ಥಾಪಿಸೋದಕ್ಕೆ ನೋಡ್ತಾ ಇದ್ದಾರೆ. ಶಾನ ಮಗ ರೆಜಾ ಪಹ್ಲವಿ ಜನರನ್ನ ರೋಡ್ಗೆಳೆದು ನಗರವನ್ನ ವಶ ಮಾಡಿಕೊಂಡು ಮುಷ್ಕರವನ್ನ ಹೂಡಿ ಅಂತ ಕರೆಯನ್ನ ಕೊಡ್ತಾ ಇದ್ದಾರೆ. ಸೊ ತಾನು ಪಹ್ಲವಿ ರಾಜವಂಶಸ್ಥ, ತಾನು ಇರಾನ್ನ ಕಾನೂನುಬದ್ಧ ನಾಯಕ ಅಂತ ಬಹಿರಂಗವಾಗಿ ಅವರು ತೋರಿಸ್ಕೊಳ್ತಾ ಇದ್ದಾರೆ. ಇನ್ನು ಪ್ರತಿಭಟನಾಕಾರರು ಲಾಂಗ್ ಲಿವ್ the Shah ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ಸರ್ಕಾರವನ್ನ ಬೆಂಬಲಿಸುವವರು, ಇರಾನ್ ಸರ್ಕಾರವನ್ನ ಬೆಂಬಲಿಸುವವರು, ಸರ್ಕಾರದ ಪರ ಇರುವವರು, ಇನ್ನೊಂದು ಕಡೆ ಸರ್ಕಾರವನ್ನ ವಿರೋಧಿಸ್ತಾ ರಾಜಪ್ರಭುತ್ವವನ್ನ ಬೆಂಬಲಿಸ್ತಾ ಇರುವವರು. ಇವೆರಡರ ನಡುವೆ ಇನ್ನೊಂದು ನಿಜವಾದ ಮತ್ತೆ ಮುಖ್ಯವಾದ ದನಿಯೊಂದಿದೆ ಇರಾನ್ನಲ್ಲಿ. ಇವರಿಗೆ ಸರ್ಕಾರವೂ ಬೇಡ, ರಾಜಪ್ರಭುತ್ವವೂ ಬೇಡ. ಇವರು ರೋಡಿಗೆಳೆದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಾ ಶಾ ನಾ ಶೇಖ್ ಬರ್ಗೋಡನ್ ಖಮ್ ಕಹೀಮ್ ಎ ರಕ್ಷೀದ್ ಅಂತ. ನಮಗೆ ರಜಾಪ್ರಭು ರಾಜಪ್ರಭುತ್ವವೂ ಬೇಡ, ನಮಗೆ ಧಾರ್ಮಿಕ ನಾಯಕರ ಆಡಳಿತವೂ ಬೇಡ, ನಾವು ಅವರ ಸಮಾಧಿಗಳ ಮೇಲೆ ಡ್ಯಾನ್ಸ್ ಮಾಡ್ತೇವೆ, ನೃತ್ಯ ಮಾಡ್ತೇವೆ ಅಂತ ಅವರು ಘೋಷಣೆಯನ್ನ ರೋಡ್ನಲ್ಲಿ ಇಳಿದು ಕೂಗ್ತಾ ಇದ್ದಾರೆ. ಇದರ ಅರ್ಥ ಇಷ್ಟೇ, ನಮಗೆ ರಾಜನೂ ಬೇಡ, ನಮಗೆ ಸರ್ಕಾರವೂ ಬೇಡ, ನಮಗೆ ಪ್ಲೂರಲಿಸಂ ಬೇಕು, ಮಾನವ ಹಕ್ಕುಗಳು, ಮಾನವ ಆಮೇಲೆ ಸ್ವಾತಂತ್ರ್ಯವನ್ನ ಕೇಳ್ತಾ ಇದ್ದಾರೆ. ಸೊ ಇದು ಸಮಾಜಶಾಸ್ತ್ರಜ್ಞ ಆಸಿಫ್ ಬಯಾತ್ ಅವರ ಪೋಸ್ಟ್ ಇಸ್ಲಾಮಿಸಂ ಏನಿದೆ ಅದನ್ನ ತೋರಿಸ್ತಾ ಇದೆ. ಏನಿದು ಪೋಸ್ಟ್ ಇಸ್ಲಾಮಿಸಂ? ಸೊ ಇಸ್ಲಾಮಿಸ್ಟ್ ವಿಚಾರಗಳು ಮತ್ತೆ ಧಾರ್ಮಿಕ ಸಂಸ್ಥೆಗಳು ಇಸ್ಲಾಮಿಕ್ ಕಾನೂನುಗಳಲ್ಲಿ ನಡೀತಾ ಇರುವಂತಹ ಸರ್ಕಾರ ಇದ್ರೂ ಕೂಡ ಜನರನ್ನ ಅದು ಆಕರ್ಷಿಸೋದಕ್ಕೆ ವಿಫಲ ಆಗ್ತಾ ಇದೆ, ಜನರನ್ನ ಒಟ್ಟುಗೂಡಿಸುವ ಶಕ್ತಿ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಜನರು ಈಗ ಬಹುತ್ವ ಬೇಕು ಅಂತ ಹೇಳ್ತಾ ಇದ್ದಾರೆ, ಪ್ರಭ ಪ್ರಜಾಪ್ರಭುತ್ವ ಬೇಕು ಅಂತ ಹೇಳ್ತಾ ಇದ್ದಾರೆ, not a religious state ಅಂತ. ನಮಗೆ ಒಂದು ಧಾರ್ಮಿಕ ಸರ್ಕಾರ ಬೇಡ ಅಂತ. ಸೊ ಇದು ನಿಜವಾದ ದನಿ. ರಿಲಿಜಿಯಸ್ ಸ್ಟೇಟ್ ನಮಗೆ ಬೇಡ, ರಾಜನೂ ಬೇಡ ಎನ್ನುವ ಒಂದು ಸ್ಪಷ್ಟ ತಿಳುವಳಿಕೆ ಜನರಲ್ಲಿ ಇದೆ. ಸೊ ಹೀಗಾಗಿ ಯುವಕ ಯುವತಿಯರು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಇರಾನ್ನಲ್ಲಿ ದಂಗೆಗೆ ಬರ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಮತ್ತೆ ಧರ್ಮ ಮತ್ತು ರಾಜಪ್ರಭುತ್ವ ಎಲ್ಲದಕ್ಕೂ ವಿರೋಧವಾಗಿರುವ ಸ್ವತಂತ್ರ ದನಿಗಳು ಇಡೀ ದೇಶವನ್ನು ಅಲ್ಲಾಡಿಸಿದೆ ಈಗ ಇರಾನ್ನಲ್ಲಿ. ಸೊ ಅವರ ಮರಣದ ಸಂಖ್ಯೆ ಕೂಡ ಸಾವಿರವನ್ನ ದಾಟಿದೆ. ಸೊ ಇರಾನ್ನಲ್ಲಿ ನಡೀತಾ ಇರುವಂತಹ ದೀರ್ಘಕಾಲದ ಹೋರಾಟವನ್ನ ನಾವು ಭಾರತದ ದೃಷ್ಟಿಯಿಂದ ನೋಡುವ. ಭಾರತಕ್ಕೂ ಇರಾನ್ನಲ್ಲಿ ನಡೀತಾ ಇರುವಂತಹ ಹೋರಾಟಕ್ಕೂ ಆ ಒಂದು ತುಂಬಾ ದೊಡ್ಡ ಭಿನ್ನತೆಯನ್ನ ನಾವು ನೋಡ್ಬೋದು. ಅದಕ್ಕೆ ನಾವು world value survey W V S ಡೇಟಾವನ್ನ ನೋಡಬೇಕು. ಡಬ್ಲ್ಯೂ ವಿ ಎಸ್ ಡೇಟಾ ಅಂದ್ರೆ ಏನು? ಇದೊಂದು ಜಾಗತಿಕವಾಗಿ ನಡೆಸುವಂತ ಒಂದು ದೊಡ್ಡ ಮಟ್ಟದ ಸರ್ವೆ. ಇದು ಸಾವಿರದ ಒಂಬೈನೂರ ಎಂಬತ್ತರಿಂದ ಬೇರೆ ಬೇರೆ ದೇಶಗಳಲ್ಲಿ ಮೌಲ್ಯಗಳು, ನೈತಿಕ ಮೌಲ್ಯಗಳು, ಸಾಮಾಜಿಕ ಸಂರಚನೆಗಳು ಹೇಗೆ ಬದಲಾಗ್ತವೆ ಅನ್ನೋದನ್ನ ಟ್ರ್ಯಾಕ್ ಮಾಡ್ತದೆ. ಸೊ ಮೂವತ್ತು ವರ್ಷಗಳ ಡೇಟಾವನ್ನು ಇಟ್ಟುಕೊಂಡು ಒಂದು ಅವರು ಒಂದು ಅಧ್ಯಯನವನ್ನ ಮಾಡಿದ್ದಾರೆ. ಅದರ ಪ್ರಕಾರ ಇರಾನ್ನಲ್ಲಿ ಸಾಂಸ್ಥಿಕ ಧಾರ್ಮಿಕತೆ ಅಂದ್ರೆ ಇನ್ಸ್ಟಿಟ್ಯೂಷನಲ್ ರಿಲಿಜಿಯಾಸಿಟಿ ಏನಿದೆ ಅದು ಕುಸಿತಾ ಇದೆ, ಮತ್ತೆ ಜನರು ಪ್ರಜಾಪ್ರಭುತ್ವವನ್ನು ಬಯಸ್ತಾ ಇರೋದು ಹೆಚ್ಚಾಗ್ತಾ ಇದೆ. ಆದ್ರೆ ಭಾರತ ಇದಕ್ಕೆ ಉಲ್ಟಾ. ಭಾರತದಲ್ಲಿ ಆ ಇಲ್ಲಿ ಒಂದು ಅಸಹಿಷ್ಣುತೆ, ಇಲ್ಲಿಬರಲ್ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಮತೀಯತೆ ಜಾಸ್ತಿ ಆಗ್ತಾ ಇದೆ, ಕರ್ಮಠತನ ಹೆಚ್ಚಾಗ್ತಾ ಇದೆ. ಸೊ ಮೆಜಾರಿಟೇರಿಯನಿಸಂ, ಬಹುಸಂಖ್ಯಾತವಾದ ಬಲಗೊಳ್ತಾ ಇದೆ. ಸೊ ಇದು ಈ ಎರಡು ದೇಶಗಳಲ್ಲಿ ಇರುವಂತಹ ವ್ಯತ್ಯಾಸ. ಆದ್ರೆ ಈ ಎರಡೂ ದೇಶಗಳಲ್ಲಿ ಸಾಮಾನ್ಯವಾದ ಒಂದು ಸಂಗತಿ ಇದೆ, ಅದು ಧರ್ಮ. ಅಂದ್ರೆ ಧರ್ಮವನ್ನ ಸಾಮಾಜಿಕ ಬದುಕಿನ ಕೇಂದ್ರದಲ್ಲಿ ಇಟ್ಟು ನೋಡ್ತಾರೆ ಇಲ್ಲಿನ ಎರಡೂ ದೇಶ ಎರಡೂ ದೇಶಗಳ ಜನರು. ಭಾರತವು ಜಗತ್ತಿನ ಅತ್ಯಂತ ದೊಡ್ಡ ಹೆಚ್ಚು ಜನಸಂಖ್ಯೆ ಇರುವಂತಹ ದೇಶ, ಮತ್ತೆ ಅದು ಚುನಾವಣಾ ಪ್ರಜ ಪ್ರಜಾಪ್ರಭುತ್ವವಾಗಿರುವಂತಹ ದೇಶ. ಆದ್ರೆ ಧರ್ಮ ನಿರಪೇಕ್ಷ ಸಂವಿಧಾನ ಭಾರತದಲ್ಲಿದೆ. ಇರಾನ್ ಒಂದು ಇಸ್ಲಾಮಿಕ್ ರಿಪಬ್ಲಿಕ್, ಅಲ್ಲಿ ಕಟ್ಟುನಿಟ್ಟಿನ ಧಾರ್ಮಿಕ ಆಡಳಿತ ಇದೆ. ಆದ್ರೆ ಇರಾನ್ ಜನರು ಪ್ರಜಾಪ್ರಭುತ್ವಕ್ಕಾಗಿ ಬೀದಿಗಿಳಿದ್ರೆ ಭಾರತದ ಜನರು ಮತೀಯವಾದದ ಕಡೆಗೆ ನೋಡ್ತಾ ಇದ್ದಾರೆ. ಭಾರತದಲ್ಲಿ ಇರುವುದು ಎಥ್ನಿಕ್ ಡೆಮೋಕ್ರಸಿ. ಈ ಪದವನ್ನ ಜಾರಿಗೆ ತಂದಿದ್ದು ಅಥವಾ ಬಳಸಿದ್ದು ರಾಜಕೀಯ ವಿಜ್ಞಾನಿ ಕ್ರಿಸ್ಟೋಫ್ ಜಾಫ್ರೆಲೋಟ್. ಸೊ ಇದನ್ನ ಮೊದಲ ಬಾರಿಗೆ ಇಸ್ರೇಲ್ನಲ್ಲಿ ಬಳಸಿದ್ರು. ಇಸ್ರೇಲ್ನಲ್ಲಿ ಇರುವಂತಹ ಈಗ ಈಗ ಇರುವಂತ ಈಗ ನೀವು ನೋಡ್ತಾ ಏನ್ ನೋಡ್ತಾ ಇದ್ರಿ ಇಸ್ರೇಲ್ನಲ್ಲಿ ಅಲ್ಲಿರುವ ಜಿಯೋನಿಸಂ ಸರ್ಕಾರವನ್ನ, ನೇತನ್ಯಾಹುನ ಜಿಯೋನಿಸಂ ಸರ್ಕಾರವನ್ನ ವಿವರಿಸೋದಕ್ಕೆ ಈ ಪದವನ್ನ ಬಳಸಿದ್ರು ಇಸ್ರೇಲಿ ಸಮಾಜಶಾಸ್ತ್ರಜ್ಞ ಸ್ಯಾಮಿ ಸ್ನೂಹಾ ಅಂತ. ಸೊ ಎಥ್ನಿಕ್ ಡೆಮೋಕ್ರಸಿ ಅಂದ್ರೆ ಏನು? ಸೊ ಚುನಾವಣೆಯ ಸಂಸ್ಥೆಗಳಿದೆ, ಅಂದ್ರೆ ಚುನಾವಣೆಯ ಗೆದ್ದು ಬಂದಂತಹ ಸಂಸ್ಥೆಗಳಿದಾವೆ, ಸಂಸತ್ ಇರ್ಬೋದು, ಚುನಾವಣಾ ಚುನಾವಣೆಗಳಿರ್ಬೋದು, ಇವೆಲ್ಲವೂ ಇದೆ. ಇವೆಲ್ಲ ಇದ್ರೂ ಕೂಡ ಅಧಿಕಾರ ಮತ್ತು ಸಾಂಸ್ಕೃತಿಕ ಮಾನ್ಯತೆ ಬಹುಸಂಖ್ಯಾತರು, ವಿಶೇಷವಾಗಿ ಸವರ್ಣ ಇಲೀಟ್ಗಳ ಕೈಯಲ್ಲಿ ಇರ್ತದೆ. ಈಗ ಅಲ್ಪಸಂಖ್ಯಾತರ ಸಂಖ್ಯಾತರನ್ನ ಇಲ್ಲಿ ಎಥ್ನಿಕ್ ಡೆಮೋಕ್ರಸಿಯಲ್ಲಿ ನಿರಂತರವಾಗಿ ಹೊರಗೆ ಹೊರಗಿಡಲಾಗುತ್ತೆ. ಎಲ್ಲಿಯವರೆಗೆ ಅಂದ್ರೆ ಅವರನ್ನ ವಿದೇಶಿಗರು ಅಂತ ಕರೀತಾರೆ ಆ ದೇಶದಲ್ಲಿ. ಭಾರತದಲ್ಲಿ ಹಿಂದುತ್ವ ಮಾಡ್ತಾ ಇರೋದು ಕೂಡ ಅದನ್ನೇ. ಇಲ್ಲಿನ ದಲಿತರು ಮತ್ತೆ ಇಲ್ಲಿನ ಅವರ್ಣ ಜಾತಿಗಳು ಚುನಾವಣೆಯ ಸಾಧನಗಳಾಗಿ ಮಾತ್ರ ಉಳಿತಾರೆ. ಅಲ್ಪಸಂಖ್ಯಾತರು ನಿರಂತರವಾಗಿ ತಮ್ಮ ದೇಶಭಕ್ತಿಯನ್ನು ತೋರಿಸಬೇಕಾಗ್ತದೆ, ತಮ್ಮ ರಾಷ್ಟ್ರೀಯತೆಯನ್ನು ಪ್ರೂವ್ ಮಾಡಬೇಕಾಗತ್ತೆ. ಸೊ ಜಾಫ್ರಲೋಟ್ ಪ್ರಕಾರ ಪಾಪ್ಯುಲಿಸ್ಟ್ ಜನಪ್ರಿಯವಾದಿ ತಂತ್ರಗಳು ಇದು ಏನಿದೆ, ಈ ಜನಪ್ರಿಯವಾದಿ ಪಾಪ್ಯುಲಿಸ್ಟ್ ಸರ್ಕಾರ ಏನಿದೆ ಅದು ಜನರ ಇಚ್ಛೆ ಅಂತ ಹೇಳಿ ತಾನು ಅಧಿಕಾರವನ್ನು ಬಳಸಿ ಮಾಡುವಂತಹ ಎಲ್ಲ ವಿಚಿತ್ರವಾದ ಪ್ರವೃತ್ತಿಗಳನ್ನು ಕೂಡ ಸಮರ್ಥಿಸಿಕೊಳ್ತದೆ. ಈ ಅರ್ಥದಲ್ಲಿ ಭಾರತ ಎಥ್ನಿಕ್ ಡೆಮೋಕ್ರಸಿಯ ಕಡೆಗೆ ಹೋಗ್ತಾ ಇದೆ. ಆದ್ರೆ ಇದಕ್ಕೆ ವಿರುದ್ಧವಾಗಿ ಇರಾನ್ನಲ್ಲಿ ಏನಾಗ್ತಾ ಇದೆ? ಇರಾನ್ನಲ್ಲಿ ಪೋಸ್ಟ್ ಇಸ್ಲಾಮಿಸಂ ಬರ್ತಾ ಇದೆ. ಅಂದ್ರೆ ಅಲ್ಲಿ ಧಾರ್ಮಿಕವಾದಿ ಸರ್ಕಾರ ಇದ್ರೂ ಕೂಡ ಜನರು ಪ್ರಜಾಪ್ರಭುತ್ವವನ್ನು ಕೇಳ್ತಾ ಇದ್ದಾರೆ, ಮಾನವ ಹಕ್ಕುಗಳನ್ನು ಬೆಂಬಲಿಸ್ತಾ ಇದ್ದಾರೆ, ಲಿಂಗ ಸಮಾನತೆ, ವಿಜ್ಞಾನ ಮತ್ತೆ ಬಹುತ್ವದ ಕಡೆಗೆ ಅವರು ತಿರುಗ್ತಾ ಇದ್ದಾರೆ. ಸೊ ಡೆಮೋನ್ಸ್ಟ್ರೇಟಿವ್ ರಿಲಿ ರಿಲಿಜಿಯಾಸಿಟಿ ಅಂತ ಇದೆ. ಅಂದ್ರೆ ಭಾರತದಲ್ಲಿ ಇದು ತೋರಿಕೆಯ ಒಂದು ಧಾರ್ಮಿಕತೆ ಅದು ಹೆಚ್ಚಾಗ್ತಾ ಇದೆ, ಇರಾನ್ನಲ್ಲಿ ಅದು ಕಡಿಮೆ ಆಗ್ತಾ ಇದೆ. ಸೊ ವರ್ಲ್ಡ್ ವ್ಯಾಲ್ಯೂಸ್ ಸರ್ವೆ ಏನಿದೆ, ಡಬ್ಲ್ಯೂ ವಿ ಎಸ್, ಅದರ ಏಳನೇ wave seven two thousand seventeen ಇಂದ ಟೂ ತೌಸಂಡ್ ಟ್ವೆಂಟಿ ಟೂ ವರೆಗಿನ ಡೇಟಾ ಪ್ರಕಾರ ಈ ಧಾರ್ಮಿಕ ಚಟುವಟಿಕೆಗಳನ್ನ ಮಾಡುವವರ ಸಂಖ್ಯೆ ಭಾರತದಲ್ಲಿ ಫೋರ್ಟಿ ಸೆವೆನ್ ಪರ್ಸೆಂಟ್ ಇದೆ, ಇರಾನ್ನಲ್ಲಿ ಅದು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಇದೆ. ಭಾರತದಲ್ಲಿ ನಲವತ್ತೇಳು ಪರ್ಸೆಂಟ್, ಇರಾನ್ನಲ್ಲಿ ಇಪ್ಪತ್ತ ಆರು ಪರ್ಸೆಂಟ್ ಇದೆ. ಸೊ ಭಾರತದಲ್ಲಿ ಎಪ್ಪತ್ತ ಎರಡು ಪರ್ಸೆಂಟ್ ಜನರು ಧಾರ್ಮಿಕ ಸಂಸ್ಥೆಗಳ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ರೆ, ಇರಾನ್ನಲ್ಲಿ ಮೂವತ್ತೈದು ಪರ್ಸೆಂಟ್ ಜನರು ಧಾರ್ಮಿಕ ಸಂಸ್ಥೆಗಳ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಇನ್ನು ಧರ್ಮ ನಮ್ಮ ವೈಯಕ್ತಿಕ ಜೀವನದಲ್ಲಿ ಮುಖ್ಯ ಅಂತ ಹೇಳುವವರ ಸಂಖ್ಯೆ ಇರಾನ್ನಲ್ಲಿ, ಅಂದ್ರೆ ಧರ್ಮ ಅನ್ನೋದು ನಮ್ಮ ವೈಯಕ್ತಿಕ ಜೀವನದಲ್ಲಿ ಮಾತ್ರ ಅಂತ ನಂಬುವವರ ಸಂಖ್ಯೆ ಇರಾನ್ನಲ್ಲಿ ಎಪ್ಪತ್ತ ಒಂದು ಪರ್ಸೆಂಟ್ ಇದ್ರೆ ಭಾರತದಲ್ಲಿ ಅರವತ್ನಾಲ್ಕು ಪರ್ಸೆಂಟ್. ಎರಡೂ ದೇಶಗಳು ಧಾರ್ಮಿಕ ದೇಶಗಳಾದ ಕಾರಣ ಆ ದೇವರಲ್ಲಿ ನಂಬಿಕೆ ಸಹಜವಾಗಿ ಎರಡೂ ದೇಶಗಳಲ್ಲಿ ಹೆಚ್ಚಿರ್ತದೆ. ಎರಡೂ ದೇಶಗಳಲ್ಲಿ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಹೆಚ್ಚು ಜನರು ದೇವರನ್ನ ನಂಬುವವರು. ಸೊ ಆದ್ರೂ ವ್ಯತ್ಯಾಸ ಇಷ್ಟೇ, ಭಾರತದಲ್ಲಿ ಧರ್ಮ ವೈಯಕ್ತಿಕ ಬದುಕಿನಿಂದ ಸಾರ್ವಜನಿಕ ಬದುಕಿಗೆ ಬಂದಿದೆ. ಹಾಗಾಗಿ ನಮ್ಮ ಮೋದಿಜಿಯವರು ವೇಷ ಹಾಕೊಂಡು ಸೋಮನಾಥ ದೇವಾಲಯದ ರೋಡ್ನಲ್ಲೆಲ್ಲ ಶೋ ಮಾಡೋದನ್ನ ನೀವು ವಿಡಿಯೋವನ್ನ ಈಗ ನೀವು ನೋಡಿರ್ಬೋದು. ಇರಾನ್ನಲ್ಲಿ ಸಾಂಸ್ಥಿಕ ಧರ್ಮದಿಂದ, ಒಂದು ಇನ್ಸ್ಟಿಟ್ಯೂಷನಲ್ ಧರ್ಮದಿಂದ ಜನರು ದೂರ ಹೋಗ್ತಾ ಇದ್ದಾರೆ. ನಂಬಿಕೆ ನಮ್ಮ ಖಾಸಗಿ ವಿಷಯ ಅಂತ ಅವರು ಭಾವಿಸೋದಕ್ಕೆ ಶುರು ಮಾಡಿದ್ದಾರೆ. ಸೊ ಹೀಗೆ ದೀರ್ಘಕಾಲದಿಂದ ಧರ್ಮವನ್ನೇ ಧರ್ಮವೇ ಒಂದು ದೇಶವನ್ನ ಆಳ್ತಾ ಇತ್ತ ಇದ್ದಂತಹ ಇರಾನಿನ ಜನರಿಗೆ ಈಗ ಸ್ವತಂತ್ರ ಬೇಕಾಗಿದೆ. ಅವರಲ್ಲಿ ಸ್ವತಂತ್ರ ಆದರ್ಶಗಳು ಅಂದ್ರೆ ಇಮ್ಯಾನ್ಸಿಪೇಟಿವ್ ಐಡಿಯಲ್ಸ್ ಬೆಳೀತಾ ಇದೆ. ಜನರು ಸಂಪೂರ್ಣ ಸಂಪೂರ್ಣ ಪ್ರಜಾಪ್ರಭುತ್ವವನ್ನ ಬಯಸ್ತಾ ಇದ್ದಾರೆ, ನಾಗರಿಕ ಸ್ವಾತಂತ್ರ್ಯ ಬೇಕು ಅಂತ ಕೇಳ್ತಾ ಇದ್ದಾರೆ. ಮಹಿಳೆಯರ ಚಳು ಚಳುವಳಿಗೆ, ಮಹಿಳೆಯರು ನಡೆಸುವಂತಹ ಹೋರಾಟಗಳೇನಿದೆ ಅದರ ಮೇಲೆ ಹೆಚ್ಚೆಚ್ಚು ನಂಬಿಕೆಯನ್ನು ಇರಾನ್ನ ಜನರು ಇಡ್ತಾ ಇದ್ದಾರೆ. ಸೊ ಡೈವೋರ್ಸಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಲಿಂಗ ಸಮಾನತೆಯ ಬಗ್ಗೆ ಅವರು ಉದಾರವಾದ ದೃಷ್ಟಿಕೋನವನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಸೊ ಇದನ್ನೇ ಆಸಿಫ್ ಬಯಾತ್ ಹೇಳಿರೋದು ಪೋಸ್ಟ್ ಇಸ್ಲಾಮಿಸಮ್ ಅಂತ. ಇಲ್ಲಿ ಧಾರ್ಮಿಕ ದೇಶದ ಜನರು ಪ್ರಜಾಪ್ರಭುತ್ವ ಮತ್ತೆ ಮಹಿಳಾ ಹಕ್ಕು ಮತ್ತು ಸ್ವತಂತ್ರತೆಯ ಕಡೆಗೆ ಹೋಗ್ತಾ ಇರೋದು. ಭಾರತದಲ್ಲಿ ಇದಕ್ಕೆ ವಿರುದ್ಧ ಬೆಳವಣಿಗೆ ಇದೆ. ಪ್ರಜಾಪ್ರಭುತ್ವದ ಮೂಲ ಮೌಲ್ಯಗಳಿಗೆ ಬೆಂಬಲ ಕಡಿಮೆ ಆಗ್ತಾ ಇದೆ. ನಾಗರಿಕ ಸ್ವಾತಂತ್ರ್ಯಗಳನ್ನ ಹೆಚ್ಚು ಸಂದೇಹದಿಂದಲೇ, ಡೌಟಿಂದಲೇ ಜನ ನೋಡ್ತಾ ಇದ್ದಾರೆ. ರಾಜಕೀಯ ನಾಯಕತ್ವ ಮತ್ತೆ ಸಮಾಜದಲ್ಲಿ ಮಹಿಳೆಯರ ಪಾತ್ರದ ಬಗ್ಗೆ ಪಿತೃಪ್ರಧಾನ ಮೆಂಟಾಲಿಟಿ, ಪೇಟ್ರಿಯಾರ್ಕಲ್ ಮೆಂಟಾಲಿಟಿ ಬೆಳಿ ಬೆಳೆದುಕೊಂಡು ಬರ್ತಾ ಇದೆ. ಮಹಿಳೆಯರ ಚಳುವಳಿಯ ಮೇಲೆ ಜನರು ನಂಬಿಕೆಯನ್ನು ಬೆಳೆಸ್ಕೊಳ್ತಾ ಇಲ್ಲ. ಸೊ ಇದು ಇರಾನ್ ಮತ್ತೆ ಭಾರತದಲ್ಲಿರುವಂತಹ ಡಿಫ್ರೆನ್ಸ್. ಸೊ ಮೆಜಾರಿಟೇರಿಯನ್ ರಾಜಕೀಯ ಅಂದ್ರೆ ಏನು ಅಂದ್ರೆ, ಇದು ಚುನಾವಣಾ ಚುನಾವಣೆಯಲ್ಲಿ ಬಹುಮತ ಬಂದಂತಹ ಒಂದು ಸರ್ಕಾರ ಏನಿದೆ ಅದು ತನ್ನ ಅಧಿಕಾರವನ್ನ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಚಿತ್ರಿಸಿಕೊಂಡು ಅಲ್ಪಸಂಖ್ಯಾತರನ್ನ ಎಲ್ಲದರಿಂದ ಹೊರಗಿಡೋದನ್ನ ಅದು ಸಮರ್ಥಿಸಿಕೊಳ್ಳುತ್ತದೆ. ಇದು ಭಾರತದಲ್ಲಿ ನಡೀತಾ ಇರೋದು. ಸೊ ಎಥ್ನಿಕ್ ಡೆಮೋಕ್ರಸಿಯ ಇನ್ನೊಂದು ಲಕ್ಷಣ ಅಂತ ಹೇಳಿದ್ರೆ, ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ರೆ, ವಿಜ್ಞಾನದ ಮೇಲಿನ ಗೌರವ ಕಡಿಮೆಯಾಗಿ ಧರ್ಮ, ದೇವರು ಮತ್ತೆ ಸುಳ್ಳು ವಿಜ್ಞಾನದ ಮೇಲೆ ಜನರಲ್ಲಿ ನಂಬಿಕೆಯನ್ನು ಹುಟ್ಟಿಸೋದು. ಸೊ ವಿಜ್ಞಾನ ವರ್ಸಸ್ ಧರ್ಮ. ಮೂರು ದಶಕಗಳಿಂದ ಭಾರತದಲ್ಲಿ ಏನಾಗಿದೆ ಎನ್ನುವುದನ್ನ ಡಬ್ಲ್ಯೂ ವಿ ಎಸ್ ಡೇಟಾ ತೋರಿಸ್ತದೆ. ಸೊ ಭಾರತದ ಸಂವಿಧಾನದಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಬೇಕು ಅಂತ ಇದೆ. ಆದ್ರೆ ವಿಜ್ಞಾನ ಮತ್ತೆ ಧರ್ಮ ಇವೆರಡರಲ್ಲಿ ಧರ್ಮವೇ ಬೇಕು, ಧರ್ಮವೇ ಸರಿ ಅಂತ ಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೇಳು ಪರ್ಸೆಂಟ್ ಜನರು ಭಾರತದಲ್ಲಿ ನಂಬ್ತಾರೆ. ಸೊ ಈ ವಿಜ್ಞಾನ, ಸೈನ್ಸು ನಮ್ಮ ನೈತಿಕ ಮೌಲ್ಯವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಧಾರ್ಮಿಕ ಮೌಲ್ಯಗಳನ್ನ ಹಾಳು ಮಾಡ್ತದೆ ಅಂತ ಒಪ್ಪುವವರ ಸಂಖ್ಯೆ ಭಾರತದಲ್ಲಿ ಒಂಬತ್ತು ಪರ್ಸೆಂಟ್ನಿಂದ ಹದಿನಾಲ್ಕು ಪರ್ಸೆಂಟಿಗೆ ಏರಿಕೆಯಾಗಿದೆ. ಮತ್ತೆ ದಿನ ದಿನನಿತ್ಯದ ಜೀವನದಲ್ಲಿ ವಿಜ್ಞಾನವನ್ನ ತಿಳಿಯೋದು ಮುಖ್ಯ ಅಲ್ಲ ಅಂತ ಒಪ್ಪುವವರ ಸಂಖ್ಯೆ, science is not important in a daily life ಅಂತ ಒಪ್ಪುವವರ ಸಂಖ್ಯೆ ಹನ್ನೊಂದು ಪರ್ಸೆಂಟ್ ಇದೆ ಭಾರತದಲ್ಲಿ. ಆದ್ರೆ ಇದೇ ಜನ ವಿಜ್ಞಾನದ ಕೊಡುಗೆಯಾದಂತಹ, ಬೈ ಪ್ರಾಡಕ್ಟ್ ಆದಂತಹ ತಂತ್ರಜ್ಞಾನವನ್ನ ಬಳಸ್ತಾರೆ. ಅಂದ್ರೆ ಪಾಶ್ಚಿಮಾತ್ಯ ಸಂಸ್ಕೃತಿ, ವಿಜ್ಞಾನ ನಮ್ಮ ಧರ್ಮವನ್ನ ಹಾಳು ಮಾಡ್ತಿದೆ ಅಂತ ಹೇಳುತ್ತಲೇ ಅವರು ಮೊಬೈಲ್ ಅನ್ನ ಒತ್ತುತ್ತಾರೆ. ನಮ್ಮಲ್ಲಿ ಎಲ್ಲವೂ ಇತ್ತು, ಸಾವಿರಾರು ವರ್ಷಗಳ ಹಿಂದೆ ಮೊಬೈಲ್ ಇತ್ತು, ಕಂಪ್ಯೂಟರ್ ಇತ್ತು, ವಿಮಾನ ಇತ್ತು, ಪ್ಲಾಸ್ಟಿಕ್ ಸರ್ಜರಿ ಎಲ್ಲವೂ ಇತ್ತು ಅಂತ ಪುಂಗಿ ಉತ್ತಾರೆ ಇವರು. ಇದೇ ಜನ ವಿಜ್ಞಾನವನ್ನ ದೂರ್ತಾರೆ, ತಂತ್ರಜ್ಞಾನ ಬೇಕು, ಅದು ಒಳ್ಳೇದು ಅಂತ ಹೇಳ್ತಾರೆ. ಇವರ ಸಂಖ್ಯೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅರವತ್ತ ಎರಡು ಪರ್ಸೆಂಟ್ ಇತ್ತು. ಆದ್ರೆ ಇರಾನ್ನ ಜನರು ಬುದ್ಧಿವಂತರಾಗ್ತಾ ಇದ್ದಾರೆ. ಅಲ್ಲಿ ಧರ್ಮದ ಹೊರತಾಗಿ ವಿಜ್ಞಾನ ಮತ್ತೆ ತಂತ್ರಜ್ಞಾನದ ಮೇಲೆ ನಂಬಿಕೆ ಹೆಚ್ಚಾಗ್ತಾ ಇದೆ. ಎಂಬತ್ತಾರು ಪರ್ಸೆಂಟ್ ಜನ ವಿಜ್ಞಾನಕ್ಕೆ ಹೆಚ್ಚು, ತಂತ್ರಜ್ಞಾನಕ್ಕೆ ಹೆಚ್ಚು ಒತ್ತನ್ನ ಕೊಡೋದು ಒಳ್ಳೆಯದು ಅಂತ ಹೇಳ್ತಾರೆ, ಎಂಬತ್ತ ಆರು ಪರ್ಸೆಂಟ್. ಇನ್ನು ಧರ್ಮ ಮತ್ತೆ ವಿಜ್ಞಾನದಲ್ಲಿ ಧರ್ಮವೇ ಮುಖ್ಯ ಅಂತ ಒಪ್ಪುವವರ ಸಂಖ್ಯೆ ಕಡಿಮೆ ಆಗಿದೆ, ಅಲ್ಲಿ ಹತ್ತೊಂಬತ್ತು ಪರ್ಸೆಂಟಿಗೆ ಇಳಿದಿದೆ ಇರಾನ್ನಲ್ಲಿ. ಭಾರತದಲ್ಲಿ ಜಾಸ್ತಿ ಆಗಿದೆ. ಈ ವ್ಯತ್ಯಾಸ ಸ್ಪಷ್ಟ. ಧರ್ಮ ನಿರಪೇಕ್ಷ ಭಾರತದಲ್ಲಿ ಧರ್ಮವು ರಾಜಕೀಯಗೊಂಡು ವಿಜ್ಞಾನ, ಇತಿಹಾಸ ಶಾಸ್ತ್ರದಂತಹ ಪ್ರಮುಖ ಜ್ಞಾನದ ಶಾಖೆಗಳು ನಾಶ ಆಗ್ತಾ ಇದೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿಯನ್ನೇ ನೋಡಿ, ಅವರು ಸುಳ್ಳು ವಿಜ್ಞಾನದ ದೊಡ್ಡ ಪ್ರತಿಪಾದಕರವರು. ಸೂಡೋ ಸೈನ್ಸ್ ಅನ್ನ ಪ್ರತಿಪಾದನೆ ಮಾಡ್ತಾರೆ. ಓ, ಇದು ಗಣಪತಿಯ ತಲೆ, ಪ್ಲಾಸ್ಟಿಕ್ ಸರ್ಜರಿ, ಆಮೇಲೆ ಏನೇನೋ ಟೆಸ್ಟ್ ಟ್ಯೂಬ್ ಬೇಬಿ ಏನೇನೋ ಹೇಳ್ತಾರೆ, ಗಟಾರದಲ್ಲಿ ಗ್ಯಾಸ್ ತೆಗೆಯೋದು, ಇಂಥ ಸುಳ್ಳು ವಿಜ್ಞಾನವನ್ನು ಅವರು ಪ್ರತಿಪಾದಿಸ್ತಾರೆ. ಧಾರ್ಮಿಕ ದೇಶವಾದ ಇರಾನ್ನಲ್ಲಿ ಧಾರ್ಮಿಕತೆ ಅತಿರೇಕಕ್ಕೆ ಹೋಗಿದ್ದ ಕಾರಣ ಅಲ್ಲಿನ ಜನರು ವಿಜ್ಞಾನದ ಕಡೆಗೆ, ಧರ್ಮಕ್ಕೆ ಪ್ರತಿರೋಧ ಒಡ್ಡುವ ಕಡೆಗೆ ಹೋಗ್ತಾ ಇದ್ದಾರೆ. ಭಾರತವನ್ನೇ ತೆಗೆದುಕೊಳ್ಳೋಣ. ಮತೀಯವಾದಿ ದೇಶವಾಗಿ ಬೆಳೀತಾ ಇರುವ ಭಾರತ ನಿಧಾನವಾಗಿ ತನ್ನ ಪುರಾತನ ಧಾರ್ಮಿಕತೆಯನ್ನೇ ಕಳ್ಕೊಳ್ತಾ ಇದೆ. ಅವರು ಧರ್ಮವನ್ನು ಉಳಿಸ್ತೇವೆ ಅಂತೇಳಿ ಧರ್ಮವನ್ನೇ ನಾಶ ಮಾಡ್ಕೊಳ್ತಾ ಇದ್ದಾರೆ. ಧರ್ಮ ಧರ್ಮ ಅನ್ನುತ್ತಾ ಹಿಂದುತ್ವ ಹಿಂದೂ ಧರ್ಮವನ್ನೇ ಡ್ಯಾಮೇಜ್ ಮಾಡಿದೆ. ಹೀಗಾಗಿ ನಿಮಗೆ ಈಗ ಹಿಂದೂ ಧರ್ಮದ ಒಳಗೊಳ್ಳುವಿಕೆಯ ಗುಣ ಇರ್ಬೋದು ಅಥವಾ ಬೆಳೆಯುವ ಗುಣವನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಭಾರತಕ್ಕೆ ಒಂದು ತತ್ವಶಾಸ್ತ್ರದ ಪರಂಪರೆ ಇದೆ. ಅದು ನಂಬು ಆಸ್ತಿಕರದ್ದು ನಾಸ್ತಿಕರದ್ದು ಬೇರೆ ಬೇರೆ ರೀತಿಯ ತತ್ವಶಾಸ್ತ್ರದ ಪರಂಪರೆ ಇದೆ. ಆ ಒಂದು ಪಂಥ ಇನ್ನೊಂದು ಪಂಥಕ್ಕೆ ಪಂಥದ ಜೊತೆಗೆ ಸಂಘರ್ಷವನ್ನ ನಡೆಸುವ ಮತ್ತೆ ಸಂಘರ್ಷದ ನಂತರ ಸಮನ್ವಯವನ್ನ ಸಾಧಿಸುವ ಪರಂಪರೆ ಇದೆ. ಆದ್ರೆ ಇವೆಲ್ಲ ಸಾಯ್ತಾ ಇದೆ. ಈಗ ಧರ್ಮ ಅಂತ ಹೇಳಿದ್ರೆ ಬೊಬ್ಬೆ ಹೊಡೆಯೋದು, ಗಲಾಟೆ ಎಬ್ಸೋದು, ದೊಂಬಿ ಎಬ್ಸೋದು, ಚರ್ಚ್ ಮುಂದೆ ಹೋಗಿ ಕ್ರಿಸ್ಮಸ್ ದಿನ ಜ ಹನುಮಾನ್ ಚಾಲೀಸ್ ಹೇಳೋದು, ಒಬ್ಬ ಮುಸಲ್ಮಾನನನ್ನ ಹಿಡ್ಕೊಂಡು ಜೈ ಶ್ರೀರಾಮ್ ಹೇಳು ಅಂತ ಬಡಿಯೋದು, ಹೊಡೆಯೋದು, ಸಾಯಿಸೋದು. ಈ ಈ ಪ್ರವೃತ್ತಿ ಯಾಕೆ ಬಂದಿದೆ? ಯಾಕಂದ್ರೆ ನಾವು ಇವತ್ತು ಹಿಂದೂ ಧರ್ಮ ಅಂತ ಏನು ನಂಬಿದ್ದೇವೋ ಅದರಿಂದ ಬಿಜೆಪಿಗಾಗ್ಲಿ ಅಥವಾ ಸಂಘ ಪರಿವಾರಕ್ಕಾಗ್ಲಿ ಯಾವುದೇ ಲಾಭ ಇಲ್ಲ. ಹಿಂದುತ್ವ ಅಂತ ಹೇಳಿಕೊಳ್ಳುವ ಹೊಸದಾದ ಮತೀಯವಾದದಿಂದ ಲಾಭ ಇದೆ, ವೋಟ್ ಬರ್ತದೆ ಅದರಿಂದ. ಈ ರೀತಿ ಭಾರತವನ್ನು ಹಿಂದುತ್ವ ಕಬಳಿಸಿಕೊಳ್ಳುತ್ತಾ ಹೊತ್ತಿಗಾಗ್ಲಿ ಇರಾನ್ ಅಂತಹ ಒಂದು ರಿಲಿಜಿಯಸ್ ಸ್ಟೇಟ್ ಏನಿದೆ ಅದು ಪ್ರಜಾಪ್ರಭುತ್ವವಾದಿ ದೇಶವಾಗಿ ಮಾರ್ಪಾಟಾಗ್ತಾ ಇದೆ. ಅಲ್ಲಿಯ ಜನರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಅಲ್ಲಿಯ ಜನರು ಪ್ರಜಾಪ್ರಭುತ್ವದ ಕಡೆಗೆ ನಡೀತಾ ಇದ್ದಾರೆ, ವಿಜ್ಞಾನದ ಕಡೆಗೆ ಹೋಗ್ತಾ ಇದ್ದಾರೆ.